ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. 4ನೇ ತಾರೀಕಿನ ನಂತರದ ವಿದ್ಯಮಾನಗಳನ್ನು ಇವತ್ತು ನಾವು ನೀವು ಚರ್ಚೆಯನ್ನು ಮಾಡೋಣ. ನಿಮಗೆಲ್ಲ ಗೊತ್ತು, ಕೊನೆಯ ಹಂತದ ಚುನಾವಣೆ 1ನೇ ತಾರೀಕು ನಡೆಯಲಿದೆ. ಅದಾದಮೇಲೆ 3 ದಿನಗಳ ನಂತರ ಫಲಿತಾಂಶ ಹೊರಬೀಳಲಿದೆ. ಆದರೆ ಫಲಿತಾಂಶ ಹೊರಬರುವುದಕ್ಕಿಂತ ಮುಂಚೆಯೇ ಎಷ್ಟು ಆತ್ಮವಿಶ್ವಾಸದಿಂದ ಭಾರತೀಯ ಜನತಾ ಪಕ್ಷ ಬೀಗ್ತಾ ಇದೆ ಅಂದರೆ, ದಿಲ್ಲಿಯಲ್ಲಿರುವಂಥ ಅದರ ಕೇಂದ್ರ ಕಚೇರಿ ಇದೆಯಲ್ಲ, ನಂಬರ್ 6 DeenDayalUpadhyay ರಸ್ತೆ, ಅಲ್ಲಿರುವಂಥ ಕೇಂದ್ರ ಕಚೇರಿಯಲ್ಲಿರುವಂಥ ಸಿಬ್ಬಂದಿ ಕಾರ್ಯಕರ್ತರು 4ನೇ ತಾರೀಕು ದಿವಸ ಯಾವ ರೀತಿ ಸಂಭ್ರಮಾಚರಣೆಯನ್ನು ಮಾಡಬೇಕು ಎನ್ನುವಂಥ ತಯಾರಿಯನ್ನು ಮಾಡ್ತಾ ಇದ್ದಾರೆ. ಏನು ತಯಾರಿ ಮಾಡ್ತಾ ಇದ್ದಾರೆ? ಸುಮಾರು 1 ಕ್ವಿಂಟಲ್ನಷ್ಟು ಬೇಸನ್ ಲಾಡುಗಳನ್ನು ತಯಾರಿ ಮಾಡಲಿಕ್ಕೆ ಈಗಾಗಲೇ ಬೇಕಾದಂಥ ಸರಂಜಾಮುಗಳನ್ನು, ಸರಕುಗಳನ್ನು, ಬಾಣಸಿಗರನ್ನು ಹೊಂದಿಸ್ತಾ ಇದ್ದಾರೆ. ಅವತ್ತು ಬಂದಂಥ ಎಲ್ಲ ಕಾರ್ಯಕರ್ತರಿಗೂ ಊಟದ ವ್ಯವಸ್ಥೆಯನ್ನು ಮಾಡಲಾಗ್ತಾ ಇದೆ, ಸಿಹಿ ಹಂಚುವ ಕೆಲಸವನ್ನು ಮಾಡಲಾಗ್ತಾ ಇದೆ. ದೇಶಾದ್ಯಂತ ಎಲ್ಲ ಕಾರ್ಯಾಲಯಗಳಲ್ಲಿ ಸಂಭ್ರಮಾಚರಣೆ ಆಗಬೇಕು ಅಂತ ಈಗಾಗಲೇ ಸುತ್ತೋಲೆಯನ್ನು ಕಳಿಸಲಾಗಿದೆ. ನೋಡಿ, ಒಂದು ಪಕ್ಷಕ್ಕೆ ಯಾವ ಮಟ್ಟಿನ ಆತ್ಮವಿಶ್ವಾಸ ಇದೆ ಅನ್ನುವುದನ್ನು ಇದು ತೋರಿಸ್ಕೊಡತ್ತೆ. ಅದೇ ಆ ಕಡೆ ಅಕ್ಬರ್ ರೋಡ್ ಇದೆ, ನಂಬರ್ 24 ಅಕ್ಬರ್ ರೋಡಲ್ಲಿ ಕಾಂಗ್ರೆಸ್ ಕಚೇರಿ. ಕಾಂಗ್ರೆಸ್ ಕಚೇರಿಯಲ್ಲಿ ಎಂಥ ಕಳಾಹೀನ ಸ್ಥಿತಿ ಇದೆ ಅಂದರೆ, ಅಲ್ಲಿ ಯಾವ ಪದಾಧಿಕಾರಿಗಳು ಬಂದು ಕಾರ್ಯಕರ್ತರ ಜೊತೆ ಸಮನ್ವಯ ಮಾಡಬೇಕು, ಅವರೊಬ್ಬರು ಆಫೀಸ್ ಕಡೆ ಬರ್ತಾ ಇಲ್ಲ. ಕೇಳಿದ್ರೆ ಚುನಾವಣೆ ಇದೆ, ನಮ್ಮ ನಾಯಕರೆಲ್ಲ ಬೇರೆ ಬೇರೆ ಕಡೆ ಸುತ್ತಾಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಆಗಬೇಕಾದಂಥ ಯಾವುದೇ ರೀತಿಯ ತಯಾರಿ ಇಲ್ಲ. ಏಕೆಂದರೆ ಅವರಿಗೆ ಸ್ಪಷ್ಟವಾಗಿ ಗೊತ್ತಿದೆ, ಈ ಬಾರಿಯ ಚುನಾವಣೆಯಲ್ಲಿ ನಮಗೆ ಯಶಸ್ಸು ಲಭಿಸುವುದಿಲ್ಲ ಅಂತ. ಈ ಕಾರಣಕ್ಕಾಗಿಯೇ ರಾಹುಲ್ ಗಾಂಧಿಯವರು 10ನೇ ತಾರೀಕಿನ ನಂತರ ವಿದೇಶ ಪ್ರಯಾಣವನ್ನು ಹಮ್ಮಿಕೊಂಡಿದ್ದಾರೆ 3 ವಾರಗಳ ಅವಧಿಗೆ. ಹಾಗಾದರೆ ನರೇಂದ್ರ ಮೋದಿ ಅವರು 3ನೇ ಅವಧಿಯ ಪದಗ್ರಹಣವನ್ನು ಎಲ್ಲಿ, ಪ್ರತಿಜ್ಞಾ ವಿಧಿ ಸ್ವೀಕಾರವನ್ನು ಎಲ್ಲಿ ಮಾಡ್ತಾರೆ? ಅದು ಸದ್ಯಕ್ಕಿರುವಂಥ ಬಹಳ ದೊಡ್ಡದಾದಂಥ ಜಿಜ್ಞಾಸೆ. ನಿಮಗೆ ಗೊತ್ತು, ದೇಶ ವಿದೇಶಗಳಿಂದ ಇದಕ್ಕೆ ಅತಿಥಿಗಳನ್ನು ಕರೆಸಲಾಗತ್ತೆ. ಅದಕ್ಕೆ ಬೇಕಾದ ಎಲ್ಲ ಅತ್ಯಂತ ಶಿಸ್ತಿನಿಂದ ಮಾಡುವಂಥ ಕಾರ್ಯಕ್ರಮವನ್ನು ನರೇಂದ್ರ ಮೋದಿ ಹಮ್ಮಿಕೊಳ್ಳುವಂಥದ್ದು ಮೊದಲೇ ಬಾರಿ ನೀವು ನೋಡಿದ್ದೀರಿ. ಪೇಜಾವರ ಮಠಾಧೀಶರಿಂದ ಹಿಡಿದು ಎಲ್ಲರನ್ನೂ ಕರೆಸಿದ್ರು ಅವರು. ಆ ರೀತಿಯ ಈ ಬಾರಿಯೂ ಕೂಡ ಅಷ್ಟೇ ಅದ್ಧೂರಿಯಾಗಿ ಸಂಭ್ರಮದಿಂದ ಈ ಬಾರಿ ಪ್ರತಿಜ್ಞಾ ಸ್ವೀಕಾರ ಸಮಾರಂಭ ಮಾಡಬೇಕು ಅನ್ನುವಂಥ ತೀರ್ಮಾನ ಮಾಡಿದ್ದಾರೆ. ಎಲ್ಲಿ ಮಾಡ್ತಾರೆ? ಆಯ್ಕೆಯನ್ನು 2 ಜಾಗಗಳಲ್ಲಿ ಮಾಡಲಾಗಿದೆ. ಒಂದು ಈ ಕರ್ತವ್ಯ ಪಥ ಅಂತ ಏನಿದೆಯಲ್ಲ, ದಿಲ್ಲಿಯ IndiaGate, ಅದರ ಮುಂಭಾಗದಲ್ಲಿ ಮಾಡಬೇಕು, ಬಹಳ ವರ್ಣಮಯವಾದಂಥ ವೇದಿಕೆಯನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥ ಒಂದು ಸಲಹೆಯನ್ನು ನೀಡಲಾಗಿದೆ. ಆವಾಗ ಹೆಚ್ಚು ಜನರಿಗೆ ಅವಕಾಶ ಮಾಡಿಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ, ತುಂಬ ಜನ ಇದನ್ನು ವೀಕ್ಷಿಸುವಂಥ ಅವಕಾಶ ಮಾಡಿಕೊಡ್ಬೋದು. ಆದರೆ ಭದ್ರತಾ ಸಿಬ್ಬಂದಿಯವರು ಆ ರೀತಿ ಮಾಡಲಿಕ್ಕೆ ಎಷ್ಟು ಮಟ್ಟಿಗೆ ಒಪ್ಪಿಗೆ ಕೊಡ್ತಾರೆ ಅನ್ನೋದು ಬಹಳ ಮುಖ್ಯವಾದಂಥದ್ದು. ಇನ್ನೊಂದು ಜಾಗವನ್ನು ಆಲೋಚನೆ ಮಾಡಿದ್ದು ಭಾರತ ಮಂಟಪಂ ಅಂತೇನು ಪ್ರಗತಿ ಮೈದಾನದಲ್ಲಿ ಕಟ್ಟಿದಾರಲ್ಲ, ಇತ್ತೀಚೆಗೆ ಈ ಇಂಡಿಯಾ TV ಅವ್ರದ್ದೊಂದು ಶೋ ಆಯ್ತಲ್ಲ, ಅದೇ ಜಾಗ. ಆಮೇಲೆ G20 ಸಮಿಟ್ನ ಸಮಾರೋಪ ಸಮಾರಂಭ ಆಯಿತು. ಸುಮಾರು 7,000 ಜನ ಅದ್ರ ಒಳಗಡೆ ಕೂತ್ಕೊಳ್ಬಹುದು, ಅಷ್ಟು ಪ್ರೇಕ್ಷಕರು ಸೇರಬಹುದಾದಂಥ ಭಾಳ ದೊಡ್ಡದಾದಂಥ ಸಭಾಂಗಣ, ತುಂಬ ಚೆನ್ನಾಗಿರುವಂಥ ಸಭಾಂಗಣ. ಅಲ್ಲಿ ಕೂಡ ಈ ಕಾರ್ಯಕ್ರಮವನ್ನು ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಇದ್ರ ಜೊತೆ ಇನ್ನೊಂದು ಅವಕಾಶವನ್ನು ಮಾಡಿಕೊಡ್ಬೋದು, ಅದೇನಂದ್ರೆ ಪಾರ್ಲಿಮೆಂಟ್ ಹೌಸಲ್ಲಿ ಮಾಡ್ಬೋದು ಅಂತ ಹೇಳಲಾಗ್ತಾ ಇದೆ. ಇದ್ರ ಕುರಿತು ಇನ್ನೂ ಯಾವುದೇ ಸ್ಪಷ್ಟವಾದಂಥ ನಿಲುವನ್ನು ತೆಗೆದುಕೊಳ್ಳಲಾಗಿಲ್ಲ, ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿಲ್ಲ. ಈ ಮೂರು ಜಾಗಗಳಲ್ಲಿ ಒಂದು ಜಾಗದಲ್ಲಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಮತ್ತೆ ಈ ದೇಶದಲ್ಲಿ ಪ್ರತಿಷ್ಠಾಪನೆಗೊಳ್ಳಲಿದ್ದಾರೆ. ಇದಾದ ಮೇಲೆ 12ನೇ ತಾರೀಕು ಇದು ಕಾರ್ಯಕ್ರಮ ನಡೆಯೋದು 10ನೇ ತಾರೀಕು ಅಂತ ಹೇಳಲಾಗಿತ್ತು. ಈಗ ಅದನ್ನು 9ನೇ ತಾರೀಕು ಮಾಡಬೇಕು ಅಂತ ತೀರ್ಮಾನ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. 5 ಅಥವಾ 6ನೇ ತಾರೀಕಿಗೆ ಸಚಿವರ ಪಟ್ಟಿಯನ್ನು ಸಿದ್ಧಪಡಿಸಲಾಗ್ತಾ ಇದೆ. ಹಾಗಾದ್ರೆ ನರೇಂದ್ರ ಮೋದಿ ಅವರು ತೀರ್ಮಾನ ಮಾಡಿದ್ದಾರೆ. ಆದರೆ ಇವರ ಕೋರ್ ಮಿನಿಸ್ಟರ್ಸ್ ಏನಿದಾರಲ್ಲ ಅದನ್ನು ಯಾವುದು ಡಿಸ್ಟರ್ಬ್ ಮಾಡೋದಿಲ್ಲ ಅಂತ ಹೇಳಲಾಗ್ತದೆ. ಉದಾಹರಣೆಗೆ ರಕ್ಷಣಾ ಸಚಿವರಾದಂಥ ರಾಜನಾಥ್ ಸಿಂಗ್ ಅವರನ್ನು ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡೋದಿಲ್ಲ. ಗೃಹ ಸಚಿವರಾದಂಥ ಅಮಿತ್ ಶಾ ಅವರೇ ಮುಂದುವರಿತಾರೆ. ಇನ್ನು ಡಾಕ್ಟರ್ ಎಸ್ ಜಯಶಂಕರ್ ವಿದೇಶಾಂಗ ಸಚಿವರು, ಅವ್ರ ಬಗ್ಗೆ ಮಾತಾಡಂಗೆ ಇಲ್ಲ, ಅವರು ತಮ್ಮ ಕಾರ್ಯಭಾರವನ್ನು ಮುಂದುವರಿಸಿಕೊಂಡು ಹೋಗ್ತಾರೆ. ಇದೇ ರೀತಿ ನಿರ್ಮಲಾ ಸೀತಾರಾಮನ್ ವಿತ್ತ ಸಚಿವೆ, ಜಗತ್ತಿನ ಮೂರನೇ ಅತಿ ದೊಡ್ಡ ಆರ್ಥಿಕ ರಾಷ್ಟ್ರ ಮಾಡಬೇಕು ಅನ್ನುವಂಥ ನರೇಂದ್ರ ಮೋದಿ ಅವರ ಏನು ಕನಸಿದೆ ಅದನ್ನು ನನಸು ಮಾಡುವಲ್ಲಿ ಈಕೆ ಅತ್ಯಂತ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಬಲ್ಲರು ಅನ್ನುವಂಥ ಕಾರಣಕ್ಕೋಸ್ಕರ ಅವರನ್ನೇ ಮುಂದುವರಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಉಳಿದ ಪಟ್ಟಿಯಲ್ಲಿ ಯಾರನ್ನು ಉಳಿಸ್ಕೋಬೇಕು, ಯಾರನ್ನು ಹೊರಗೆ ಹಾಕಬೇಕು ಅನ್ನುವಂಥ ತಯಾರಿಯನ್ನು ನರೇಂದ್ರ ಮೋದಿ ಅವರು ಸ್ವತಃ ಈಗಾಗಲೇ ಮಾಡಿ ಆಗಿದೆ. 6-7ಕ್ಕೆ ಅದಕ್ಕೆ ಸ್ಪಷ್ಟವಾದಂಥ ರೂಪ ಬರುತ್ತೆ ಅಂತ ಹೇಳಲಾಗ್ತಾ ಇದೆ. ಇದಾದ ಮೇಲೆ 12ನೇ ತಾರೀಕು ನರೇಂದ್ರ ಮೋದಿ ಅವರು G7 ಸಮಿಟ್ಗೆ ಹೋಗ್ತಾರೆ. 50 ದೇಶಗಳ ಗಣ್ಯಾತಿ ಗಣ್ಯರೇನಿದ್ದಾರೆ ಅವರು ಎಲ್ಲರೂ ಇವರನ್ನು ಅಭಿನಂದಿಸುವಂಥ ಬಹಳ ದೊಡ್ಡದಾದಂಥ ಸಮಾರಂಭ ನಡೆಯಲಿದೆ. ನೋಡಿ, ಭಾರತ ದೇಶಕ್ಕೆ ಯಾವ ರೀತಿಯ ಮೆರುಗು ಲಭ್ಯ ಆಗ್ತಾ ಇದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ನಾವು ನೋಡಬಹುದು. ಈ ರೀತಿಯಾದಂಥ ತಯಾರಿ ನಡೀತಾ ಇದೆ. ಈ ಮಧ್ಯೆ ನರೇಂದ್ರ ಮೋದಿ ಅವರು ಇನ್ನೊಂದು ಆಲೋಚನೆ ಮಾಡಿದ್ದಾರೆ. ಏನಪ್ಪ ಅಂದ್ರೆ, ಈ ಪಕ್ಷಗಳ ಕಚೇರಿಗಳಿದಾವಲ್ಲ, ರಾಷ್ಟ್ರೀಯ ಪಕ್ಷಗಳ ಕಚೇರಿಗಳು ಒಂದೊಂದು ಒಂದೊಂದು ಕಡೆ ಇದಾವೆ. DeenDayalUpadhyay ಮಾರ್ಗದಲ್ಲಿ ಭಾರತೀಯ ಜನತಾ ಪಕ್ಷದಿದೆ, ಆ ಕಡೆ ಅಕ್ಬರ್ ರೋಡಲ್ಲಿ ಕಾಂಗ್ರೆಸ್ ಇದೆ. ಆಮ್ ಆದ್ಮಿ ಪಕ್ಷದವರು ಆ್ಯಕ್ಚುಲಿ ಅವ್ರ ಕಚೇರಿಗೆ ಸರಿಯಾದ ಜಾಗ ಇಲ್ಲ ಅಂತ ಅವ್ರು ಹೇಳ್ಕೊತಾರೆ. ರಾವ್ಸ್ ಅವೆನ್ಯೂ ಕೋರ್ಟ್ ಆವರಣದಲ್ಲಿ ಕಚೇರಿಯನ್ನು ಮಾಡ್ಕೊಂಡಿದ್ದಾರೆ. ನಡೀತಾ ಇರೋದು ಶೀಶ್ ಮಹಲಲ್ಲಿ ನಡೀತದೆ. ಈ ರೀತಿ ಯಾವ್ಯಾವ CPI ಕಚೇರಿ, CPM ಕಚೇರಿ ಅವೆಲ್ಲ ಇದಾವಲ್ಲ, ಒಂದೇ ಕಡೆ ಲಭ್ಯ ಆಗುವ ಹಾಗೆ ಜಾಗವನ್ನು ಕೊಡಬೇಕು ಅಂತ ತೀರ್ಮಾನವನ್ನು ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಅಂದರೆ ಎಲ್ಲ ಪಕ್ಷಗಳ ಕಚೇರಿಗಳು ಒಂದೇ ಕಡೆ ಇದ್ರೆ ಕಾರ್ಯಕರ್ತರು ಹೋಗ್ಲಿಕ್ಕೆ ಬರಲಿಕ್ಕೆ ಅನುಕೂಲ ಆಗಲಿ ಅನ್ನುವಂಥ ಕಾರಣಕ್ಕೋಸ್ಕರ ಒಂದು ಕುತೂಹಲಕಾರಿ ವಿಷಯ ಹೊರಗಡೆ ಬಂದು ಏನಪ್ಪಾ ಅಂದ್ರೆ, ನರೇಂದ್ರ ಮೋದಿ ಅವರು ಇದ್ದಕ್ಕಿದ್ದ ಹಾಗೆ 3 ಬಾರಿಗೆ ಮುಖ್ಯಮಂತ್ರಿ ಆಗಿದ್ರಲ್ಲ ದಿಲ್ಲಿಯಲ್ಲಿ ಕಾಂಗ್ರೆಸ್ಸಿನ ಶೀಲಾ ದೀಕ್ಷಿತ್ ಅವರನ್ನು ಇದ್ದಕ್ಕಿದ್ದ ಹಾಗೆ ಶ್ಲಾಘಿಸ್ತಾರೆ, ಅವರ ಕೆಲಸವನ್ನು ಹೊಗಳ್ತಾರೆ. ಶೀಲಾ ದೀಕ್ಷಿತ್ ಬಹಳ ದೊಡ್ಡದಂಥ ಸೇವೆ ಸಲ್ಲಿಸಿದ್ದಾರೆ ದಿಲ್ಲಿಗೆ ಅಂತ. ಹಾಗೆ ಆ ನರೇಂದ್ರ ಮೋದಿ ಹೇಳಿದ ತಕ್ಷಣ ಅದಕ್ಕೆ ಕೌಂಟರು ಆಕೆಯ ಪುತ್ರ ಅಂತ ಸಂದೀಪ್ ದೀಕ್ಷಿತ್ ಅವರು ನರೇಂದ್ರ ಮೋದಿ ಅವ್ರನ್ನ ಅಭಿನಂದಿಸ್ತಾರಂತ, thanks ಹೇಳ್ತಾರೆ, ಕೃತಜ್ಞತೆಯನ್ನು ಸಲ್ಲಿಸ್ತಾರೆ. ಹೇಗೆ ರಾಜಕಾರಣದಲ್ಲಿ ಸಣ್ಣ ಸಣ್ಣ ವಿಷಯಗಳು ಮುಖ್ಯ ಆಗ್ತವೆ ಅಂದರೆ, ಸರಿಯಾಗಿ ಚುನಾವಣೆಯ ಮತದಾನದ ಸಂದರ್ಭ ನರೇಂದ್ರ ಮೋದಿ ಅವರು ಈ ರೀತಿ ಶೀಲಾ ದೀಕ್ಷಿತ್ ಅವ್ರನ್ನ ಹೊಗಳ್ತಾರೆ, ಅದಕ್ಕೆ ಕೃತಜ್ಞತೆಯನ್ನು ಆಕೆಯ ಪುತ್ರ ಸಂದೀಪ್ ದೀಕ್ಷಿತ್ ಹೊಗಳ್ತಾರೆ, ಅವ್ರನ್ನ ಕೃತಜ್ಞತೆ ಸಲ್ಲಿಸ್ತಾರೆ. ಅದಾದ ಮೇಲೆ ಅಲ್ಲಿಯ ಕಾರ್ಯಕರ್ತರು ಏನಿದ್ದಾರೆ, ಕಾಂಗ್ರೆಸ್ ಕಾರ್ಯಕರ್ತರು ಏನಿದ್ದಾರೆ ದಿಲ್ಲಿಯಲ್ಲಿ, ಅವರು ಯಾರು ಆಮ್ ಆದ್ಮಿ ಪಕ್ಷಕ್ಕೆ ಓಟ್ ಹಾಕಬೇಕು ಅಂತ ಅವ್ರದ್ದೊಂದು ಒಡಂಬಡಿಕೆ ಇದೆ. ಅಲ್ಲಿ ಮೈತ್ರಿ ಪಕ್ಷ ಮಾತನಾಡಿದ್ದು ಹೇಗಿತ್ತು, ರಾಘವ್ ಚಡ್ಡಾ ಕೂಡ ಅದನ್ನೇ ಹೇಳ್ತಾ ಇದ್ರು. ಏನಂತ, ನಾವು ಎಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕ್ತೀವಿ, ರಾಹುಲ್ ಗಾಂಧಿ ಅಂತ ಹಿಡಿದು ಎಲ್ಲರೂ ಪೊರಕೆ ಕಸಬರ್ಗಿ ಗುರುತಿಗೆ ಮತ ಹಾಕ್ತಾರೆ, ನಾವೆಲ್ಲ ಎಂಥ ಮೈತ್ರಿಯಲ್ಲಿದ್ದೀವಿ ಅನ್ನುವಂಥ ಮಾತನ್ನು ಹೋದಲ್ಲೆಲ್ಲ ಈ ರಾಘವ್ ಚಡ್ಡಾ ಹೇಳ್ತಾ ಇದ್ರು. ಆದರೆ ಈ ಬಾರಿಯ ಕಾಂಗ್ರೆಸ್ ಕಾರ್ಯಕರ್ತರೇನಿದ್ದಾರೆ ದಿಲ್ಲಿಯಲ್ಲಿ, ಅವರೆಲ್ಲ ಭಾರತೀಯ ಜನತಾ ಪಕ್ಷಕ್ಕೆ ಮತ ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಬಾರಿ 7ಕ್ಕೆ 7 ಸೀಟಿನಲ್ಲಿ ಕೂಡ ಭಾರತೀಯ ಜನತಾ ಪಕ್ಷ ಯಥಾ ಪ್ರಕಾರ ಈ ಹಿಂದೆ 2 ಬಾರಿ ಯಾವ ರೀತಿ ಗೆಲುವನ್ನು ಕಂಡಿತ್ತೋ ಅದೇ ರೀತಿಯ ಗೆಲುವನ್ನು ಕಾಣಲಿದೆ ಅನ್ನುವಂಥ ಸ್ಪಷ್ಟವಾದ ಮಾಹಿತಿಗಳು ಲಭ್ಯ ಆಗ್ತಾ ಇದ್ದಾವೆ. ಒಂದು ಫೋಟೋ ವೈರಲ್ ಆಗ್ತಾ ಇದೆ, ನಿಮಗೆ ಬಹುಶಃ ನೋಡಿದಿರಲು ಗೊತ್ತಿಲ್ಲ. ಏನಪ್ಪಾ, SoniaGandhi ಮತ್ತು ರಾಹುಲ್ ಗಾಂಧಿ ಇಬ್ಬರು ಮತ ಹಾಕಿದ ಮೇಲೆ ಒಂದು ಸೆಲ್ಫಿ ತಕ್ಕೋತಾರೆ. ರಾಹುಲ್ ಗಾಂಧಿ ತಮ್ಮ ಬೆರಳನ್ನು ತೋರಿಸ್ತಾ ಹಿಂಭಾಗದಲ್ಲಿ ಒಂದು ಫೋಟೋ ಇದೆ. ನಾವು ಹೊರಗಡೆ ಎಷ್ಟೇ ನಾಟಕವನ್ನು ಮಾಡ್ಬೋದು, ಎಷ್ಟೇ ಸುಳ್ಳುಗಳನ್ನು ಹೇಳ್ಬೋದು, ಬೇರೆಯವ್ರನ್ನ ಹಾದಿ ತಪ್ಪಿಸ್ಬೋದು, ಮನೆ ಒಳಗಡೆ ಬಂದಾಗ ನಮ್ಮ ಸಂಸ್ಕಾರ ಏನು, ನಾವು ಹೇಗಿರ್ತೀವಿ ಅನ್ನೋದು ಜಗತ್ತಿಗೆ ಗೊತ್ತಾಗುವಂಥದ್ದು. ಈ ಫೋಟೋ ಏನಿದೆ ಅಲ್ಲ ಹಿಂಭಾಗದಲ್ಲಿ, ಆ ಜೀಸಸ್ ಕ್ರೈಸ್ಟ್ ಅವರ ಒಂದು ಫೋಟೋವನ್ನು ಅವರ ಮನೆಯ ಗೋಡೆಯಲ್ಲಿ ನೇತು ಹಾಕಲಾಗಿದೆ ರಾಹುಲ್ ಗಾಂಧಿ, SoniaGandhi ಅವರ ನಿವಾಸದಲ್ಲಿ. ಫೋಟೋ ಹಾಕೋದು ತಪ್ಪು, ಕ್ರೈಸ್ತ ಧರ್ಮವನ್ನು ಒಪ್ಕೊಳ್ಳೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಕ್ರೈಸ್ತ ಮತ ಧರ್ಮ ಅಲ್ಲ, ಒಪ್ಕೊಳ್ಳೋ ಅಂತ ಹೇಳೋದಿಲ್ಲ. ಹೊರಗಡೆ ನಾನು ಕೌಲ್ ದತ್ತಾತ್ರೇಯ ಗೋತ್ರ, ನಾನು ಬ್ರಾಹ್ಮಣ ಅಂತೆಲ್ಲ ಹೇಳ್ಕೊಂಡು ಓಡಾಡೋ ಮನುಷ್ಯ ಮನೆಯಲ್ಲಿ ಇವರು ಕ್ರೈಸ್ತ ಧರ್ಮವನ್ನು ಪರಿಪಾಲಿಸ್ತಾ ಇದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅವರು ಕ್ರೈಸ್ತ ಧರ್ಮವನ್ನು ಕ್ರೈಸ್ತ ಮತವನ್ನೇ ಪರಿಪಾಲಿಸೋದಾಗಿದ್ದರೆ ನಾವು ಕ್ರೈಸ್ತ ಮತಸ್ಥರು ಅಂತ ಹೇಳ್ಕೋಬಹುದಿತ್ತು. ಯಾರೇನು ಅಭ್ಯಂತರ ಮಾಡ್ತಿರ್ಲಿಲ್ಲ ಇವ್ರಿಗೆ. ಯಾಕಂದರೆ ಈ ದೇಶದಲ್ಲಿ ನಮ್ಮ ಸಂವಿಧಾನ ಏನು ಹೇಳುತ್ತೆ ಅಂದರೆ, ಧರ್ಮವನ್ನು ಮೀರಿ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿರೋದು, ಸೆಕ್ಯುಲರ್ ದೇಶ ಅಂತ ತಮ್ಮನ್ನು ತಾವು ಹೇಳ್ಕೊಳ್ಳೋರು, ರಾಜಕೀಯವಾಗಿ ಹಿಂದೂ ಧರ್ಮದ ಅನುಯಾಯಿಗಳು ನಾವು ಅಂತ ಕೌಲ್ ದತ್ತಾತ್ರೇಯ ಅಂತ ಗೋತ್ರ ಹೇಳಿ ಮನೆಯಲ್ಲಿ ಜೀಸಸ್ ಫೋಟೋವನ್ನು ಹಾಕ್ಕೊಂಡು ಈ ರೀತಿ ಫೋಟೋ ತೆಗೆಸ್ಕೊಂಡಿದ್ದಾರೆ. ಅದು ಈಗ ವೈರಲ್ ಆಗ್ತಾ ಇರುವಂಥದ್ದು. ಇವರ ನಾಟಕ ಹೇಗಿದೆ, ಯಾವ ರೀತಿಯಾದಂಥ ಜೀವನ ಶೈಲಿ ಇದೆ, ಹೇಗೆ ಮಂಕು ಬೂದಿ ಏರಿಸ್ತಾರೆ, ಹೇಗೆ ನಮಗೆ ಟೋಪಿ ಹಾಕ್ತಾರೆ ಅನ್ನೋದು ಇದು ಒಂದು ಫೋಟೋ ಸಾಕಲ್ವಾ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.